ಸರ್, ನಾನು ಎಲ್- ಯಲ್ಲಪ್ಪ ಲೋಗಾವಿ ಅಂತ ರೀ. ಇದೇ ಮುಧೋಳ ತಾಲೂಕ ಮಿರ್ಜಿ ಗ್ರಾಮದ ರೈತ. ಕಳೆದ ಎರಡು ಸಾವಿರದ ಹದಿನಾಲ್ಕು ಹದಿನೈದು ಇಸ್ವಿ ಒಳಗೆ ನಾನು ಬರೀ ತೋಟ ಆ, ತೋಟ ಬಿಟ್ಟರೆ ಬೇರೆ ಏನು ಮಾಡ್ತಿರ್ತೀವಿ ಸರ್. ಅಲ್ಲೇ ಕೃಷಿ ಮಾಡ್ಕೋತಾ ಇದ್ದೀವಿ. ಇದ್ದಾಗ ಒಂದ್ಸಲ ಏನಾತಂದ್ರೆ, ನಾವು ತೋಟಗಾರಿಕೆ ವಿಶ್ವವಿದ್ಯಾಲಯ ಬಾಗಲಕೋಟದಕ್ಕೆ ಒಂದ್ಸಲ ಹೋಗಿದ್ವಿ ಸರ್ ವಿಸಿಟ್ ಮಾಡ್ಬೇಕಂತ. ವಿಸಿಟ್ ಮಾಡಕ್ಕೆ ಹೋದಾಗ ಈ ವಸಂತ್ ಸರ್ ಅವ್ರು ಏನು ಮಾಡಿದ್ರಂದ್ರೆ, ಅಲ್ಲಿ ಯೂನಿವರ್ಸಿಟಿ ಒಳಗೆ ಒಂದು ಒಂದು ಎಕರೆಯಲ್ಲಿ ಒಂದು ಇಪ್ಪತ್ತರಿಂದ ಮೂವತ್ತು ಥರದ ತೋಟಗಾರಿಕೆ, ವಿವಿಧ ರೀತಿಯ ತೋಟಗಾರಿಕೆ ಬೆಳೆಗಳನ್ನ ಪ್ರಾತ್ಯಕ್ಷಿತೆ ಮಾಡಿದ್ರಿ. ಅದನ್ನೆಲ್ಲ ನೋಡಿದಾಗ ನಮಗೂ ಏನು ಅನಿಸ್ತಂದ್ರೆ, ನಾವು ಮಾಡ್ಬೇಕು ಅನಿಸ್ತು ಸರ್. ಅದನ್ನು ಸರ್ ಮಾರ್ಗದರ್ಶನ ಕೇಳಿದ್ವಿ. ಆ ಅಂದಾಗ ಅವ್ರು ಏನು ಮಾಡಿದ್ರು ಅಂದ್ರೆ, ಇದಕ್ಕೆಲ್ಲ ನಿಮಗೆ ನೀಗುದಿಲ್ಲ, ಆಗುದಿಲ್ಲ ಅನ್ನೋ ಮಾತಂದ್ರಿ ಸರ್. ಫಸ್ಟಿಗೆ ನಮಗೆ ನೀವೆಲ್ಲ ಹಿಂಗೆ ಹಂಗೆ ಹಾಕೊಂಡ್ ಬಂದರೆ ನಿಮ್ಗೇನು ಆಕತ್ತಿದ್ ಅನ್ನೋ ಮಾತಂದ್ರಿ. ಅನ್ನಂತಲೇ ನಾವೇನು ಮಾಡ್ತೀವಿ, ಇಲ್ಲ ಸರ್ ಮಾಡ್ತೀವಿ ನಾವು, ನೀವು ಒಂದು ಸ್ವಲ್ಪ ನಮ್ಗೆ ಮಾರ್ಗದರ್ಶನ ಕೊಟ್ಟಿದ್ದಾದ್ರೆ ನಾವು ಮಾಡ್ತೀವಿ ಅಂತ ಅಂದಾಗ ರೀ, ಅವ್ರು ಏನು ಮಾಡಿದ್ರು ಅಂದ್ರೆ, ಪ್ರತಿ ದಿವಸ ನಮ್ಗೆ ಅದಕ್ಕೆ ಸಂಬಂಧಪಟ್ಟದ ಒಂದು ವಿಡಿಯೋ ಫೋಟೋ ಹಾಕಿ ಕಳಿಸಿದ್ರೆ ಸಾಕು, ಅದಕ್ಕೆ ನಮ್ಗೆ ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಂತ ಪ್ರತಿಯೊಂದು ಮಾರ್ಗದರ್ಶನ ಕೊಟ್ರಿ. ಮಾರ್ಗದರ್ಶನ ಕೊಡಂತೆ ನಾವೇನು ಮಾಡಿದ್ವಿ, ನಮ್ಮ ತೋಟದಾಗ ಒಂದು ಬಾ ಬದನೆ, ಟೊಮೆಟೊ, ಕಲ್ಲಂಗಡಿ, ಚೆಂಡು ಹೂವು, ಹಿಂಗೆ ಒಂದು ನಮ್ಮ ತೋಟಕ್ಕೆ ಒಂದ್ಸಲ ವಿಸಿಟ್ ಮಾಡಿದ್ರೆ ಒಂದು ಹದಿನಾರು ಥರದ ಹದಿನಾಲ್ಕರಿಂದ ಹದಿನಾರು ಥರದ ತೋಟಗಾರಿಕೆ ಬೆಳೆಗಳನ್ನ ನಮ್ಮ ಬೆಳ್ಯಾಕ ನಮ್ಗೆ ಉತ್ತೇಜನ ಕೊಟ್ಟರು ಯೂನಿವರ್ಸಿಟಿ ಅವರು. ಬಾಗಲಕೋಟೆ ತೋಟಗಾರಿಕೆ ವಿಜ್ಞಾನಿಗಳ ವಿಶ್ವವಿದ್ಯಾಲಯ ನಮ್ಗೆ ಉತ್ತೇಜನ ಕೊಟ್ಟರು. ಅದೇ ಪ್ರಕಾರ ನಾವು ಒಂದು ನಾಲ್ಕು ಐದು ವರ್ಷ ಗಂಟ್ಲೆ ಅದನ್ನು ಬೆಳೆಗಳನ್ನ ವಿಶೇಷವಾಗಿ ಯಾವ್ದಾರ ಒಂದು ವಿಶೇಷ ಬೆಳೆ ಐತೆ ಅಂದ್ರೆ ಅದನ್ನ ನಾವು ಬೆಳಿತಿದ್ವಿ ಸರ್. ಪ್ರತಿಯೊಂದು ಬೆಳೆನೂ ನಮ್ಮ ತೋಟದಾಗ ಪ್ರಾತ್ಯಕ್ಷಿತೆ ಮಾಡ್ತಿದ್ವು. ಮಲ್ಚಿಂಗು, ಡ್ರಿಪ್ಪು ಇಂಥವೆಲ್ಲ ಉಪಯೋಗ ಮಾಡ್ಕೊಂಡು ಆ, ನಾವು ಬೆಳೆ ಬೆಳೆದಿವಿ. ಭಾಳ ಸಕ್ಸಸ್ಫುಲ್ ಆತ್ರಿ. ಅವಾಗ ನಮಗೆ ಏನಾಯ್ತಂದ್ರೆ, ಯೂನಿವರ್ಸಿಟಿ ಅವ್ರು ಬಂದು ನಮ್ಗೆ ನಮ್ಮ ತೋಟದಾಗ ಒಂದು ಪ್ರೋಗ್ರಾಮ್ ಕೂಡ ಮಾಡಿದ್ರು. ಒಂದು ದೊಡ್ಡ ಪ್ರಮಾಣ ಒಂದು ಸಾವಿರಾರು ರೈತರು ಕೂಡಿಸಿ ಒಂದು ಪ್ರೋಗ್ರಾಮ್ ಕೂಡ ಮಾಡಿದ್ರು ರೀ. ಭಾಳ ಒಂದು ನಮ್ಗೆ ಖುಷಿ ಆಯ್ತು. ಅದೇ ಪ್ರಕಾರ ನಮ್ಗೆ ಪ್ರತಿ ವರ್ಷ ಒಂದೊಂದು ಅವಾರ್ಡ್ ಸರಿ ಕೊಟ್ಕೊಟ್ಟು ಬಂದ್ರಿ. ಅದು ನಮಗೆ ಏನಾಗತ್ತೈತೆ ಅಂದ್ರೆ, ಅವಾರ್ಡ್ ಕೊಡ ಅಂತಲೇ ಭಾಳ ಅಂದ್ರೆ ಭಾಳ ಖುಷಿ ಅನ್ಸುದ್ರಿ. ಅವಾರ್ಡ್ ತೊಗೊಂಡಿದ್ರೆ ಇನ್ನೊಂದು ಸ್ವಲ್ಪ ಕೊಡಿ ಕೊಡುಗೆ ನಮ್ದು ಏನಾರು ಇರ್ಬೇಕು ಕೃಷಿ ಒಳಗೆ ಅಂತೇಳಿ ನಮ್ಗೆ ಮತ್ತಷ್ಟು ಉತ್ತೇಜನ ಬಂದು ನಾವೇನು ಮಾಡತ್ತೀವಿ, ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಮಾಡ್ಕೊತ ಬಂದಿರಿ. ಅದ್ರ ಜೊತೆಗೆ ಮತ್ತೆ ಏನು ಮಾಡಿದ್ರಿ ನಮ್ಮ ಸರ್, ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಾಗ ಬಂದ ಒಂದು ಇವು ರೈತ ಉತ್ಪಾದಕ ಕಂಪ್ನಿ ಅಂತ ನೀವು ಒಂದು ಪ್ಲ್ಯಾನ್ ಮಾಡ್ರಿ, ನಿಮ್ಮ ಸರ್ಕಲ್ ಭಾಳ ಚಲೋ ಐತಿ, ನೀವೊಂದು ಟೀಮ್ ಮಾಡ ಟೀಮ್ ರಗಡ್ ಐತಿಂದ ಒಂದು ರೈತ ಉತ್ಪಾದಕ ಕಂಪ್ನಿ ಅಂತೇಳಿ ಕಂಪ್ನಿ ಮಾಡ್ಕೊಡ್ರಿ. ಅದರಿಂದ ರೈತರ ಗ್ರೂಪ್ ಈ ವೈಯಕ್ತಿಕ ಯಾವ ರೀತಿ ಬೆಳೆದಾರಲ್ಲ, ಆ ಗ್ರೂಪ್ ಮಾಡ್ಕೋದ್ರಿಂದ ಗ್ರೂಪ್ ಬೆಳೆಸಾಕ ನಿಮ್ಗೆ ಇನ್ನೂ ಅನುಕೂಲ ಆಕತ್ತಂತ ಅನ್ನೋ ಮಾತು ಕೊಟ್ಟರು ಸರ್. ಅವ್ರು ಸಜೆಷನ್ ಕೊಟ್ಟರು, ಎರಡು ಸಾವಿರದ ಹದಿನೆಂಟರಾಗ ಕೊಟ್ಟರು ನಮ್ಗೆ. ಅಣ್ಣಂತೆ ರೈತ ಉತ್ಪಾದಕ ಕಂಪ್ನಿ ಅವೆಲ್ಲ ಏನು ರೀ ಸರ್, ನಮ್ಗೆ ಗ್ರೂಪ್ ಕೂಡ್ಸೋದು ಆಕತಿಲ್ಲ ಆಮಲ್ಲ ಅಂತಂದು. ಇಲ್ಲ, ನೀವು ಮಾಡ್ರಿ ಆಕತಿ.